ಹರೇ ಕೃಷ್ಣ. ಇವತ್ತು ಬೆಳಗ್ಗೆ ಎದ್ದು ರೆಡಿಯಾಗಿ ಮೆಸ್ಸಿಗೆ ಬಂದೆ. ಇದು ಇವತ್ತಿನ ನಾಷ್ಟ ಇತ್ತು. ನಾಷ್ಟ ಮಾಡಿ ಇವತ್ತು ಕಾಲೇಜಿಗೆ ಹೋದೆ. ಕಾಲೇಜಿಗೆ ಹೋಗಿ ಫಸ್ಟ್ ನಮ್ಮ ಕೆಲಸ ಇರ್ತದೆ, ಪಂಚಿಂಗ್ ಮಾಡಬೇಕು. ಇಲ್ಲಿ ಬಂದು ಪಂಚಿಂಗ್ ಮಾಡಿದೆ. ಪಂಚಿಂಗ್ ಮಾಡಿ ಇಲ್ಲಿಂದ ಮತ್ತೆ ಕ್ಲಾಸಿಗೆ ಹೋದೆ. ಇವತ್ತು ಕ್ಲಾಸು 9ರಿಂದ 1 ಗಂಟೆವರೆಗೆ ಕ್ಲಾಸ್ ಇತ್ತು. 1 ಗಂಟೆವರೆಗೆ ಕ್ಲಾಸ್ ಮಾಡಿದೆ. ಕ್ಲಾಸ್ ಮಾಡಿ ಮತ್ತು ಡೈರೆಕ್ಟ್ ಹೊಂಟಿದ್ದೆ ಹಾಸ್ಟೆಲಿಗೆ. ಇವತ್ತು ನಡ್ಕೋತ ಹೊಂಟಿದ್ದೆ, ಬಸ್ ಇಲ್ಲಾಗಿತ್ತು. ಅಲ್ಲಿಂದ ಬಂದೆ, ಮೆಸ್ಸಿಗೆ ಬಂದೆ. ಮೆಸ್ಸಿಗೆ ಬಂದು ಇವತ್ತಿನ ಊಟ ಮಾಡಿದೆ. ಇದು ಇವತ್ತಿನ ಊಟ ಇತ್ತು. ಊಟ ಮಾಡಿ ಮತ್ತು 2 ಗಂಟೆಗೆ ಆವಾಗ ಮತ್ತು ಜಲ್ದಿ ಕಾಲೇಜಿಗೆ ಬಂದೆ. 2ರಿಂದ 4 ಲ್ಯಾಬ್ ಇತ್ತು. ಅದಾಗಂತಲೇ ಮತ್ತು 4:30ಗೆ ಬಂದು ಇಲ್ಲಿ ಪಂಚಿಂಗ್ ಔಟ್ ಮಾಡಿದೆ. 4:30 ಪಂಚಿಂಗ್ ಔಟ್ ಮಾಡು. ಇಲ್ಲಿ ಕಟಂಗಲ್ ಅಂತ ಊರಿದೆ, ಇದು ಕಟಂಗಲ್ ಊರು ಅಂತಾರೆ. ಇಲ್ಲಿ ನಾ ಕಟಿಂಗ್ ಮಾಡೋಕ್ಕೆ ಬಂದಿದ್ದೆ. ಕಟಿಂಗ್ ಮಾಡಿಸ್ಕೊಂಡು ಹೋಗ್ಬೇಕಂತ ಬಂದಿದ್ದೆ. ಇವತ್ತು ಫಸ್ಟ್ ಟೈಮ್ ಇಲ್ಲಿ ಕಟಿಂಗ್ ಮಾಡಿಸ್ಕೊತಿದ್ದೆ. ಇಲ್ಲಿ ಬಂದು ಕಟಿಂಗ್ ಮಾಡಿಸಿದೆ. ಆಮೇಲೆ ಅಲ್ಲಿಂದ ಮತ್ತು 5:30 ಗಂಟೆಗೆ ರಿಟರ್ನ್ ಮತ್ತು ಹಾಸ್ಟೆಲಿಗೆ ಬಂದೆ. ಹಾಸ್ಟೆಲಿಗೆ ಬಂದು ಮತ್ತು ರಾತ್ರಿ 8 ಗಂಟೆಗೆ ಬಂದು ಊಟ ಮಾಡಿದೆ. ಇದು ಇವತ್ತಿನ ಊಟ ಇತ್ತು. ಊಟ ಈಗಂತಲೇ ಮತ್ತು ಹೊರಗೆ ಹೋಗಿ ಕೂತೀವಿ ಹಿಂಗೆ ಮಾತಾಡ್ಕೋತು.